ನಾವೇನು ಮಾಡ್ತೀವಿ? ಬುದ್ಧನಿಗೂ ಜೀವನದಲ್ಲಿ ಕಷ್ಟ ಬಂತು, ದುಃಖ ಬಂತು, ಬರಲಿಲ್ಲೇನು? ಅವ ದುಃಖ ಬುದ್ಧನಿಗೂ ನಮಗೂ ವ್ಯತ್ಯಾಸ ಏನು ಅಂದ್ರ, ಬುದ್ಧ ದುಃಖ ಯಾಕೆ ಬಂತು ಅಂತ ತಿಳ್ಕೊಳ್ಳಕ ಮನೆ ಬಿಟ್ಟ, ನಾವು ದುಃಖ ತಾಳಾರ್ದಕ್ಕೆ ಮನೆ, ನಾವು ದುಃಖ ಅಂತ ತಾಳ್ಕೊಳ್ಳಾರ್ದಕ್ಕೆ ಮನೆ ಬಿಟ್ಟಿವಿ. ನಮಗೆ ಕಷ್ಟಗಳು ಬಂದು ಅಂದ್ರೆ ನಾವೇನು ಮಾಡ್ತೀವಿ? ದೇವ್ರ ಹತ್ರ ಹೋಗ್ತೀವಿ. ಯಾವ ದೇವ್ರು ಚಲೋ ಅದಾವ ನೋಡ್ತೀವಿ. ರಾಮನ ಗುಡಿಗೆ ಹೋಗ್ತೀವಿ. ರಾಮ್ ಅಂತಾನ, ಏನ್ ನಿಮ್ಮದ ಚಲೋ ಐತೋ, ನಮ್ಮದೇನು 14 ವರ್ಷ ವನವಾಸಕ್ಕೆ ಹೋಗಿ ಬಂದ್ರು ಮುಗಿಲಿಲ್ಲ ನಮ್ಮದು, ಮತ್ತೆ ತ್ರಾಸಿತ್ತು. ಏ ರಾಮದೇವ್ರು ಚಲೋ ಇಲ್ಲ ಅಂತ ಹನುಮನ್ ದೇವ್ರ ಗುಡಿಗೆ ಹೋದೆವು. ಮಾರುತಿ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ದ. ಮಾರುತಿ ಕೇಳ್ದೆ, ಯಾಕೆ ಬಂದಿಯಪ್ಪ? ಭಾಳ ಕಷ್ಟ ಐತಪ್ಪ ದೇವ್ರೆ ನನ್. ಏನೈತಿ? ಭಾಳ ಕಷ್ಟ ಐತಪ್ಪ ದೇವ್ರೆ ನನ್. ಏನೈತಿ? ಏನಿಲ್ಲ, ಒಟ್ಟು ಕನ್ಯೆ ಹತ್ತುವಲ್ದು. ಅವ ಅಂದ ಮಾರುತಿ, ಮೊದಲು ಕೆಳಗಿಳಿ ನನ್ನ ಗುಡಿ ಬಿಟ್ಟು. ನೀ ಲಗ್ನ ಆದವ್ರು ಜಗಳ ಬಿಡ್ಸಕ್ ಹೋಗಿ ನಾವ ಹಂಗ ಕುಂತೀವಿ, ಇನ್ನು ನಮ್ಮದು ಏನು ಹರ ಇಲ್ಲ ಶಿವ ಇಲ್ಲ, ನೀವು ಲಗ್ನ ಆದವ್ರು ನಮ್ಮ ಸಮೀಪ ಬರಬೇಡ್ರಿ ಅಂದವ್. ಯಾರು ಗಣಪತಿ ಹತ್ರ ಹೋದ. ಅವ ಅಂದ, ಏ ಕೋಡಿ ಸುಮ್ಮನೆ ಆರಾಮಿರ್ಬೇಕು ನೋಡಿ, ನಾವು ಹೆಂಗೆ 5 ದಿವ್ಸ ಇದ್ದು ಮಜಾದಾಗಿದ್ದು ಒಂದ್ ದಿವ್ಸ ಹೋಗ್ಬಿಡ್ತೀವಲ್ಲ, ಹಂಗೆ ಹೋಗ್ಬಿಡೋದು ಅಷ್ಟ. ದೇವ್ರು ಏನು ಆಯುಷ್ಯ ಕೊಟ್ಟಾನ ಆನಂದವಾಗಿದ್ದು ಹೋಗ್ಬೇಕಪ್ಪ, ಬಹಳ ತಲೆ ಕೆಡಿಸ್ಕೋಬಾರ್ದು ಅಂದವ್. ಅಂದ್ರೆ ಏನು ಜೀವನದಲ್ಲಿ ಕಷ್ಟಗಳು ಬರ್ತಾವ.